Sir ಹೇಗಿದೆ? ಮೇಡಮ್ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗೈತೆ.
ಸರ್ ಹೇಗಿದೆ?
ಎಲ್ಲ ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಏನೇನು ಇಷ್ಟ ಆಯ್ತು?
ಒಳ್ಳೆ ಅಭಿಪ್ರಾಯ ಇದು ಒಂದು ಇದು ಮಾಡಿ ಎಲ್ಲರಿಗೂ ಒಂದು ಇದು ತೋರಿಸ್ಬೋದು.
ಮಸ್ತಾಗಿದೆ ಮೂವಿ ಮಾತ್ರ, ಏನೇ ಹೇಳ್ರಿ.
ಸರ್ ಹೇಗಿದೆ?
ಸೂಪರ್ ಆಗಿದೆ Kaatera ಮೂವಿ, ಭಾಳ ಸೂಪರ್ ಆಗಿದೆ. ಯಾವ ಫಿಲಮ್ ಅವ್ರು ಐವತ್ನಾಲ್ಕನೇ ಫಿಲಮ್ನೊಳಗೆ ಇದು ನಂಬರ್ ಒನ್ ಫಿಲಮ್ನಾಗೆ ಭಾಳ ಮೂಡಿ ಬಂದಿದೆ ಸರ್. ನಮ್ಮ ಕರ್ನಾಟಕದೊಳಗೆ ಭಾಳ ಚೆನ್ನಾಗಿ ತೆಗ್ದಾರೆ. ಎಲ್ಲದಕ್ಕಿಂತ ಫಸ್ಟೇ ಫೈಟ್ ಇದೆಯಲ್ಲ, ನಾಲ್ಕು ಫೈಟ್ ಸೇರಿ ಒಂದು ಫೈಟ್ ಮಾಡಿದ್ದಾರೆ ಸರ್ ದರ್ಶನ್ ಸರ್. ಭಾಳ ಬಂದೇ ಬರ್ತದೆ ಸರ್.
ನ್ಯಾಷನಲ್ ಅವಾರ್ಡ್ ಬರುತ್ತಾ ಈ ಸಿನಿಮಾ?
ಪ್ರತಿಯೊಬ್ಬರು ಫ್ಯಾಮಿಲಿ ನೋಡೋಂಥದ್ದು ಬಂದು ನೋಡಿ ಅವರೇ ಹೇಳ್ತಾರೆ ಸರ್. ಪ್ರತಿಯೊಬ್ಬರು ಹೊರಗೆ ಬಂದಿರೋರು ಹೇಳ್ತಿರೋದೆಲ್ಲ ಅದೇ ಸರ್. ಈ ಫಿಲಮ್ ಮಾತ್ರ ಭಾಳ ಚೆನ್ನಾಗಿದೆ ಸರ್. ಅವ್ರು ಐವತ್ತು ನಾಲ್ಕನೇ ಫಿಲಮ್ನೊಳಗೆ ಇದು ನಂಬರ್ ಒಂದು ಫಿಲಮ್ ಸರ್. ಭಾಳನೇ ಚೆನ್ನಾಗಿದೆ ಸರ್. ಎಲ್ಲರೂ ಬಂದು ನೋಡ್ಬೋದು ಸರ್. ಇಡೀ ಕರ್ನಾಟಕಕ್ಕೆ ಬೇಕಾದಂಥ ಫಿಲಮು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಡಿ ಬಾಸ್ನವ್ರದ್ದು.
Thank you sir. Madam ಹೇಗಿದೆ?
ಚೆನ್ನಾಗಿದೆ,
ಸರ್ ಹೇಗಿದೆ?
ಸೂಪರ್ ಸೂಪರ್ ಇದೆ ಅಣ್ಣ.
ಹೇಗಿದೆ ಮ್ಯಾಮ್?
ತುಂಬಾ ಚೆನ್ನಾಗಿದೆ ಸರ್.
ಏನೇನು ಇಷ್ಟ ಆಯ್ತು ಮ್ಯಾಮ್?
ಸರ್ ಎಲ್ಲದೂ ಇಷ್ಟ ಆಯ್ತು. ಫಾರ್ಮರ್ಗೋಸ್ಕರ ಓಡಾಡ್ ತುಂಬಾ ಇಷ್ಟ ಆಯ್ತು.
ಮ್ಯಾಮ್
ಭಾರಿ ಇಷ್ಟ ಅಣ್ಣ.
ಸರ್ ಹೇಗಿದೆ?
ಚೆನ್ನಾಗಿದೆ.
ಸರ್ ಹೇಗಿದೆ?
ಸೂಪರ್
ಸರ್ ಹೇಗಿದೆ ಮೂವಿ?
ಸೂಪರ್ ಸೂಪರ್ ಆಗಿದೆ ಸರ್.
ಸರ್ ಸರ್ ಹೇಗಿದೆ? ಹೇಗಿದೆ ಸರ್? ಸರ್ ಹೇಗಿದೆ ಮೂವಿ?
ಸೂಪರ್ ಆಗಿದೆ ಪಿಕ್ಚರ್.
ಚೆನ್ನಾಗಿದೆ ಸರ್. ಸರ್ ಹೇಗಿದೆ?
Super super super.
ಬೇರೆ ಏನು ಇಷ್ಟ ಆಯ್ತು ಸರ್?
ಸಖತ್
ಎಲ್ಲ ಓಕೆ, ಹೀರೋಯಿನ್ ಯಾಕೆ ಚೆನ್ನಾಗಿದೆ ಗುರು.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸರ್ ಹೇಗಿದೆ? ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್ ಹೇಗಿದೆ? ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್ ಚೆನ್ನಾಗಿದೆ ಸರ್, ನೋಡ್ಬೋದು ಸರ್, ದಯವಿಟ್ಟು ನೋಡ್ಕೊಂಡ್ಬಿಡಿ ಹೋಗಿ.
ಸರ್ ಹೇಗಿದೆ?
ಚೆನ್ನಾಗೈತಣ್ಣ.
ಹೀರೋ ಚೆನ್ನಾಗದ ಅಣ್ಣ, ನೀವು ಚೆನ್ನಾಗಿದ್ರಿ.
ಸರ್ ಹೇಗಿದೆ?
ಮಸ್ತಿದೆ, ಸೂಪರ್ ಸೂಪರ್, ಹಂಡ್ರೆಡ್ ಡೇಸ್ ಪಕ್ಕ.
ಸರ್ ಹೇಗಿದೆ?
ದರ್ಶನ್ ಸರ್ ಈ ತರ ಸಿನಿಮಾನ ಇನ್ನೊಂದ್ಸರಿ ಮಾಡೋಕ್ಕಾಗಲ್ಲ ಸರ್. ಅಂತ ಅದ್ಭುತವಾದ ಸಿನಿಮಾ, ಅದ್ಭುತವಾದ ಡೈರೆಕ್ಷನ್, ಅದ್ಭುತವಾದ screen play. May be Darshan sir ಈ ತರ ಸಿನಿಮಾನ ಇನ್ನೊಂದ್ಸರಿ ಮಾಡೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿದೆ.
ಟೆನ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಟೆನ್ಗೆ ಹಂಡ್ರೆಡ್ ತಗೊಳ್ಳಿ ಸರ್.
ಹಂಡ್ರೆಡ್. ಸರ್ ಹೇಗಿದೆ?
ಚೆನ್ನಾಗಿದೆ.
ಸರ್ ಹೇಗಿದೆ ಮೂವಿ?
ಸೂಪರ್.
ಮಾತೇ ಬರಲ್ಲ ಸರ್. ಎಲ್ಲ ಪ್ರತಿಯೊಬ್ಬರು ನೋಡ್ಬೇಕು ಸರ್, ಪ್ರತಿಯೊಬ್ಬರು ನೋಡ್ಬೇಕು ಸರ್, ಮಿಸ್ ಮಾಡದೆ ನೋಡಬೇಕು.
ಏನು ಅನ್ಸುತ್ತೆ ಸರ್ ಸಿನಿಮಾ ಎಲ್ಲ?
ಎಲ್ಲ ಥರ ಐಟಮ್ಸು ಇದರಲ್ಲಿ ಇದರಲ್ಲಿ ಭಾಳ ತುಂಬ ತುಂಬ ಚೆನ್ನಾಗಿದೆ
ಎಷ್ಟು ಟೆನ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ
ಸರ್. ಟೆನ್ನಿಗೆ ಬೇಕಾದ್ರೆ ಇಪ್ಪತ್ತು, ಇಪ್ಪತ್ತೈದು, ನೂರಕ್ಕೆ ಕೊಡ್ಬೋದು ಸರ್.
ಮ್ಯಾಮ್?
ಅಣ್ಣ ಹೇಗಿದೆ?
ದರ್ಶನ್ ಆಕ್ಟಿಂಗ್ ಮಾತ್ರ ಹತ್ತಕ್ಕೆ ಹತ್ತು ಕೊಡ್ತೀವಿ.
ಸರ್, ದರ್ಶನ್ ರೀಸೆಂಟ್ ಮೂವೀಸ್ ಅಲ್ಲಿ ಇದೇ the best ಅಂತ ಹೇಳ್ಬೋದು. ಮತ್ತೆ ಜಾತಿ ಜಾತಿ ಅಂತ ಯಾರು ತುಂಬಾ ಗ್ರೇಟ್ ಆಗಿ ಹೇಳ್ಕೊಂತಾರೋ ಅವ್ರಿಗೆ ಬಂದು ನೋಡ್ಬೇಕು ಸರ್. ಜಾತಿ ಏನಿಲ್ಲ, ಮನುಷ್ಯ ಜಾತಿ ಅಷ್ಟೇ ಇರೋದು. ಯಾವ್ದು ದೊಡ್ಡದು ಗೌಡಾಸು ಅದು ಇದು ಎಲ್ಲ ದೊಡ್ಡದಾಗಿ ಹೇಳ್ಕೊಂತಾರಲ್ಲ, ಅದೆಲ್ಲ ಏನಿಲ್ಲ, ಅದಕ್ಕೆ ನೀಟಾಗಿ ತೋರಿಸಿದ್ದಾರೆ. ಈಗಿನ ಜನ್ರೇಷನ್ ಇದು ಅಡಾಪ್ಟ್ ಮಾಡ್ಕೊಬೇಕು ಅಷ್ಟೇ ಹೇಳೋದು. ಚೆನ್ನಾಗಿದೆ ಸರ್.
ಈ ಸ- ಈ ವರ್ಷದಲ್ಲಿ ಯಾವ್ದು ಹಿಟ್ಟು ಸಿನಿಮಾ ಬಂದಿರ್ಲಿಲ್ಲ, ಈ ಸಿನಿಮಾ ಆಗುತ್ತಾ?
ಹೌದು, ಇಲ್ಲ ನಾನು ಡಿ ಬಾಸ್ ಫ್ಯಾನ್ ಅಲ್ಲ, ಬಟ್ ತುಂಬಾ ಇಷ್ಟ ಆಯ್ತು ಫಿಲಮ್. ನಾನು ಎಲ್ಲಾರು ಎಲ್ಲಾರು ಫಿಲಮ್ ನೋಡ್ತೀನಿ, ತುಂಬಾ ಚೆನ್ನಾಗಿದೆ. ದರ್ಶನ್ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಮತ್ತೆ main master dialogue, overall film full dialogues ತುಂಬಾ ಅರ್ಥ ಇದೆ ಸರ್. ಒಂದೊಂದು ಡೈಲಾಗ್ನು ತುಂಬಾ ಯೋಚನೆ ಮಾಡಿ ಬರ್ದಿದ್ದಾರೆ. ಮತ್ತೆ ಈಗಿನ ಜನ್ರೇಷನ್ಗೆ ಏನೇನು ಕೊಡ್ಬೇಕು ಫಿಲಮ್ ಅಲ್ಲಿ ಎಲ್ಲ ಅರ್ಥ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. Thank you.
Sir, ಒಳ್ಳೆ ಮೂವಿ ಬಂದಿದೆ, ಕನ್ನಡ ಆಡಿಯನ್ಸ್ ಎಲ್ಲ ನೋಡ್ಬೇಕು. ಫ್ಯಾನ್ ವಾರ್ಸ್ ಬೇಡ ಸರ್, ಎಲ್ಲ ಬಂದು ಕನ್ನಡ ಸಿನಿಮಾ ನೋಡಿ. ಎಲ್ಲರಿಗೂ ದಯವಿಟ್ಟು ಕೈ ಮುಡ್ ಬೇಡ್ಕೊತೀನಿ, ಕನ್ನಡ ಉಳಿಬೇಕು ಸರ್. ಬೇರೆ ರಾಜ್ಯದವರು ಕನ್ನಡ ಕರ್ನಾಟಕಕ್ಕೆ ಬಂದು ಅದ್ರ ಫಿಲಂ ಬಿಡ್ಬೇಕಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಕನ್ನಡದವ್ರು ಎದುರ್ಕೊಂಬಾರ್ದು. ಬೇರೆ ರಾಜ್ಯದವ್ರು ಕನ್ನಡ ಫಿಲ್ಮ್ ಇಲ್ಲಿ ಬಂದು ರಿಲೀಸ್ ಮಾಡ್ಬೇಕಂದ್ರೆ ಅವ್ರು ಭಯ ಇರ್ಬೇಕು. ಜೈ ಡಿ
ಸೂಪರ್ ಸೂಪರ್. ಬೆಂಕಿ ಬೆಂಕಿ ಬ್ಯಾಟಿಂಗ್.
Thanks thanks sir, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಸರ್, ಮೂವಿಯಲ್ಲಿ ದರ್ಶನ್ ಆಕ್ಟಿಂಗ್ ಸೂಪರ್ ಆಗಿದೆ ಸರ್. ಫೈಟಿಂಗ್ಸ್ ಆಗಲಿ, ಸಾಂಗ್ಸ್ ಆಗಲಿ ಎಲ್ಲ ಚೆನ್ನಾಗಿದೆ.
ಫಾರ್ಮರ್ಸ್ ಅದೆಲ್ಲ ಹೇಳೋದು.
ಫಾರ್ಮರ್ ಸರ್ ಫಸ್ಟ್ ಹೇಳ್ಬೇಕಂದ್ರೆ ರೈತರು ಹೆಂಗ್ ರೈತರಿಗೆ ಏನ್ ಮಾಡ್ಬೇಕು, ಅದು ಜಾತಿ ಕುಲ ಅನ್ನೋದು ಬಿಟ್ಬಿಟ್ಟು ಎಲ್ಲ ಒಂದಿರ್ಬೇಕು ಅಂತ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಜಾತಿ ಕುಲ ನೋಡೋ ಬದಲು ಮನುಷ್ಯನ ಮನುಷ್ಯನ.
ಚೆನ್ನಾಗಿದೆ ಸರ್.